ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಮೋಹನ್ ಮಹಾವೀರ್ ದೊಡ್ಡತೋಟದ್, ಊರು ಕಂಚಿಕೊಪ್ಪ. ನಾನು ಈಗ ಭಗವಾನ್ ಶಂಭವನಾಥ್ ತೀರ್ಥಂಕರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಶ್ರಾವಸ್ತಿ ಪಟ್ಟಣದಲ್ಲಿ ದೃಢರಥ ಮಹಾರಾಜಗಂ ಸುಷೇಣಾದೇವಿಗಂ ಮೃಗಶಿರ ನಕ್ಷತ್ರದಲ್ಲಿ ಉದಯಿಸಿದ ಸುವರ್ಣ ವರ್ಣವನ್ನುಳ್ಳ ಇಕ್ಷ್ವಾಕು ವಂಶವನ್ನುಳ್ಳ ನಾಲ್ಕುನೂರು ಬಿಲ್ ಎತ್ತರವುಳ್ಳ ಅರವತ್ತು ಲಕ್ಷ ವರ್ಷ ಆಯುಷ್ಯವನ್ನುಳ್ಳ ಕುದುರೆ ಲಾಂಛನವನ್ನುಳ್ಳ ತ್ರಿಮುಖ ಪ್ರಜ್ಞಪ್ತಿ ಎಂಬ ಯಕ್ಷ ಯಕ್ಷಿಣಿಯರುಳ್ಳ ಸಮ್ಮೇತ ಪರ್ವತದ ಧವಳಕೂಟದಲ್ಲಿ ಕರ್ಮಕ್ಷಯ ಮಾಡಿದ ಶಂಭವನಾಥರಿಗೆ ನಮಸ್ಕಾರವನ್ನು ಮಾಡುವೆ. ಶಂಭವನಾಥ ತೀರ್ಥಂಕರ ಕಥೆಯನ್ನು ಕೇಳುವುದರಿಂದ ಭವ್ಯಾತ್ಮರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾ, ಪೂರ್ವದಲ್ಲಿ ವಿಮಲವಾಹನ ರಾಜನಾಗಿದ್ದ ಭಗವಂತನು ತೀರ್ಥಂಕರತ್ವ ಎನ್ನುವ ಶುಭ ಕರ್ಮವನ್ನು ಬಂಧಿಸಿಕೊಂಡು ಲೋಕಾಂತರ ಹೊಂದಿ ಅಲ್ಲಿಂದ ಸುದರ್ಶನ ವಿಮಾನದಲ್ಲಿ ಅಹಮಿಂದ್ರ ದೇವನಾಗಿ ಜನಿಸಿದರು. ಮಹಾರಾಣಿ ಸುಷೇಣಾದೇವಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ಬೆಳಗಿನ ಜಾವದಲ್ಲಿ ಮೃಗಶಿರಾ ನಕ್ಷತ್ರದಲ್ಲಿ ಮೊದಲನೆಯದಾದ ಸುದರ್ಶನ ವಿಮಾನದಲ್ಲಿ ಅಹಮಿಂದ್ರನ ಸ್ವರ್ಗಾವತರಣದ ಸಮಯದಲ್ಲಿ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು. ನವಗ್ರೈವೇಯಕ ವಿಮಾನದಿಂದ ಚ್ಯೂತರಾಗಿ ಭಗವಂತರು ಗರ್ಭ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಸೌಮ್ಯತೆಯನ್ನು ಹೊಂದಿರುವ ಮೃಗಶಿರಾ ನಕ್ಷತ್ರದಲ್ಲಿ ಪೂರ್ಣಿಮಾ ತಿಥಿಯಲ್ಲಿ ಇಕ್ಷ್ವಾಕು ವಂಶದ ದೃಢರಾಜ ಹಾಗೂ ಸುಷೇಣಾ ದೇವಿ ರಾಜ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದರು. ಸುವರ್ಣ ವರ್ಣವುಳ್ಳ ತೀರ್ಥಂಕರ ಮಗು ಜನಿಸಿತು. ಅವರು ಹುಟ್ಟುವಾಗಲೇ ಮತಿ, ಶ್ರುತ, ಅವಧಿ ಜ್ಞಾನವನ್ನು ಹೊಂದಿದ್ದರು. ಭಗವಾನ್ ಅಜನ ತೀರ್ಥಂಕರರು ಮುಕ್ತಿಯನ್ನು ಹೊಂದಿ ಮೂವತ್ತು ಲಕ್ಷ ಕೋಟಿ ಸಾವಿರ ವರ್ಷ ಕಾಲವಾದ ನಂತರ ಭಗವಾನ್ ಶಂಭವನಾಥ ತೀರ್ಥಂಕರರು ಜನಿಸಿದರು. ದೇವೇಂದ್ರನು ಮಹಾಮೇರು ಪರ್ವತದಲ್ಲಿ ಅವರ ಜನ್ಮಾಭಿಷೇಕ ಕಲ್ಯಾಣ ಮಹೋತ್ಸವವನ್ನು ಮಾಡಿ ಅವರಿಗೆ ಶಂಭವ ಎಂದು ನಾಮಕರಣ ಮಾಡಿದರು. ಭಗವಾನ್ ಶಂಭವನಾಥ ತೀರ್ಥಂಕರ ಆಯುಷ್ಯವು ಅರವತ್ತು ಲಕ್ಷ ಪೂರ್ವವಾಗಿತ್ತು. ಅವರ ಎತ್ತರವು ನಾಲ್ಕುನೂರು ದೇಶದಷ್ಟು ಇತ್ತು. ಹೀಗೆ ಒಮ್ಮೆ ಭಗವಾನ್ ಶಂಭವನಾಥ ತೀರ್ಥಂಕರರು ಮೋಡ ಚಲನೆಯನ್ನು ನೋಡಿ ಆಗ ಸಂಪತ್ತಿನ ಅಸ್ಥಿರತೆಯನ್ನು ಅರಿತವರು ವೈರಾಗ್ಯ ಭಾವನೆಯನ್ನು ತಾಳಿದರು. ಲೋಕಾಂತಿಕ ದೇವತೆಗಳು ಅವರಲ್ಲಿಗೆ ಬಂದು ವೈರಾಗ್ಯವನ್ನು ಪುಷ್ಟೀಕರಿಸಿದರು. ಹೀಗೆ ತಮ್ಮ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡಿ ಶಂಭವನಾಥರು ಸರಿತ್ತಿನ ಕಲ್ಯಾಣ ಅಭಿಷೇಕಕ್ಕೆ ಒಳಗಾಗಿ ಸಿದ್ಧಾರ್ಥ ಎನ್ನುವ ಫಲಕೆಯ ಮೂಲಕ ಸೇತುಕ ವನಕ್ಕೆ ಹೋಗಿ ಅಲ್ಲಿ ಸಾವಿರ ಜನ ಅರಸರ ಜೊತೆಗೆ ದೀಕ್ಷೆಯನ್ನು ತೆಗೆದುಕೊಂಡರು. ಹೀಗೆ ಆರು ಉಪವಾಸಗಳನ್ನು ಮಾಡಿ ಮನ ಪರ್ಯಾಯ ಜ್ಞಾನವನ್ನು ಹೊಂದಿದರು. ಹೀಗೆ ಎರಡನೇ ದಿನ ಶ್ರಾವಸ್ತಿ ನಗರದಲ್ಲಿ ಸುರೇಂದ್ರನ ದೊರೆ ಅವರಿಗೆ ನವಧಾ ಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಆಹಾರ ದಾನವನ್ನು ಮಾಡಿದ. ಸುರೇಂದ್ರರಥ ದೊರೆಯು ಮಾಡಿದ ಆಹಾರದಾನ ಫಲವಾಗಿ ಪಂಚಾಶ್ಚರ್ಯವನ್ನು ಆರಂಭಿಸಿದರು.
ಹೀಗೆ ಭಗವಾನ್ ಶಂಭುನಾಥ ಸ್ವಾಮಿಯು ಛದ್ಮಾವಸ್ಥೆಯಲ್ಲಿ ಹದಿನಾಲ್ಕು ವರ್ಷ ಕಳೆದು ಶುದ್ಧ ಬುದ್ಧಿ ಉಳ್ಳವರಾಗಿ ದೀಕ್ಷಾವನದಲ್ಲಿ ಮತ್ತಿ ಮರದ ಕೆಳಗೆ ಆರು ಉಪವಾಸಗಳುಳ್ಳವರಾಗಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷ ಚತುರ್ದಶಿ ತಿಥಿಯಲ್ಲಿ ಘಾತಿ ಕರ್ಮಗಳನ್ನಾಶ ಮಾಡಿ ಕೇವಲ ಜ್ಞಾನಿಗಳಾದರು. ಚತುರ್ವಿಧ ಜ್ಞಾನಿಯಾಗಿದ್ದ ಅವರು ಕೇವಲ ಜ್ಞಾನವನ್ನು ಪಡೆದ ನಂತರ ನಿರ್ವಾಣವಾದ ಅವರ ಸಮೋಶರಣದಲ್ಲಿ ಚಾರು ಶರಣ ಮೊದಲಾದ ನೂರ ಐದು ಜನ ಗಣಧರರು, ಎರಡು ಸಾವಿರದ ನೂರ ಐವತ್ತು ಜನ ಏಕದಶಾಂಗ ಪೂರ್ವದಶ ಜ್ಞಾನಧಾರಿಗಳು, ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರು ಜನ ಶಿಷ್ಯರು ಮುನಿಗಳು, ಒಂಬತ್ತು ಸಾವಿರದ ಆರುನೂರು ಜನ ಅವಧಿ ಜ್ಞಾನಿಗಳು, ಹದಿನೈದು ಹದಿನೈದು ಸಾವಿರ ಜನ ಕೇವಲ ಜ್ಞಾನಿಗಳು, ಒಂಬತ್ತು ಸಾವಿರದ ಎಂಟುನೂರು ಜನ ವಿಕ್ರಿಯ ಮುನಿಗಳು, ಹನ್ನೆರಡು ಸಾವಿರದ ನೂರ ಐವತ್ತು ಜನ ಮನಪರ್ಯಾಯ ಜ್ಞಾನಿಗಳು, ಹನ್ನೆರಡು ಸಾವಿರ ಜನ ವಾದಿ ಮುನಿಗಳು. ಸಮವಸರಣದಲ್ಲಿ ಎರಡು ಲಕ್ಷ ದಿಗಂಬರ ಮುನಿಗಳು, ಧರ್ಮೋದಯ ಮೊದಲಾದ ಮೂರು ಲಕ್ಷ ಮೂವತ್ತು ಸಾವಿರ ಜನ ಆಯುಧಿಕೆಯರು, ಮೂರು ಲಕ್ಷ ಜನ ಶ್ರಾವಕರು, ಐದು ಲಕ್ಷ ಜನ ಶ್ರಾವಕಿಯರು, ದೇವ ದೇವಿಯರು, ಅಸಂಖ್ಯಾತ ಚೀರಿಯಂಚ ಜೀವಿಗಳು ಭಗವಾನ್ ಶಂಭುನಾಥ ಜೊತೆಗೆ ಬಂದು ತಮ್ಮ ಆಯುಷ್ಯು ಒಂದು ತಿಂಗಳು ಉಳಿದಿರುವಾಗ ಸಂಹಿತ ಶಿಖರಕ್ಕೆ ಬಂದು ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲೇ ನಿಲ್ಲಿಸಿದರು. ತಮ್ಮ ವ್ಯವಹಾರವನ್ನು ಅಲ್ಲೇ ನಿಲ್ಲಿಸಿ ಸಾವಿರ ಮುನಿಗಳೊಡನೆ ಪ್ರತಿಮಾ ಯೋಗವನ್ನು ಧರಿಸಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಲ್ಲಿ ಸೂರ್ಯಾಸ್ತಮಾನ ಸಮಯದಲ್ಲಿ ದತ್ತದವಳ ಕೂಟದಲ್ಲಿ ಮುಕ್ತಿಯನ್ನು ಪಡೆದರು. ಶ್ರೇಣಿಕ ಮಹಾರಾಜನು ಅವರ ಯಶಸ್ತಿಮುಖ ಹಾಗೂ ಪ್ರಜ್ಞಪ್ತಿ ಎಂಬ ಯಕ್ಷ ಯಕ್ಷಿಣಿಯರಾಗಿದ್ದಾರೆ. ಅವರ ಲಾಂಛನವು ಕುದುರೆ ಆಗಿದೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ನನಗೆ ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಜೈ ಜಿನೇಂದ್ರವನ್ನು ಸಲ್ಲಿಸುತ್ತೇನೆ.